ವಿಜಯನಗರ ಜಿಲ್ಲೆಯ 6 ತಾಲೂಕಿನ ತಾಂಡಾಗಳಲ್ಲೂ ಕೂಡ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ದೀಪೋತ್ಸವ ಕಾರ್ಯಕ್ರಮ ನಡೆದಿದೆ. ಶ್ರೀ ಸೇವಾಲಾಲ್ ಮರಿಯಮ್ಮ ದೇಗುಲದಲ್ಲಿ ದೀಪ ಹಚ್ಚಿ ಸಂಭ್ರಮಾಚರಣೆ ಮಾಡಿದ್ರು. ತಾಂಡಾದ ಜನ ಮತಾಂತರ ತಡೆಯೋದಕ್ಕೆ ದೀಪೋತ್ಸವ ಕಾರ್ಯಕ್ರಮ ಮಾಡಿ ಜಾಗೃತಿ ಮೂಡಿಸಿದ್ರು. ಇನ್ನು ಜಿಲ್ಲೆಯ ಹೊಸಪೇಟೆ, ಕೂಡಲ್ಗಿ, ಕೊಟ್ಟೂರು, ಹರಪನಹಳ್ಳಿ, ಹೂವಿನ ಹಡಗಲಿ, ಹಗರಿಬೊಮ್ಮನಹಳ್ಳಿ ತಾಲೂಕುಗಳ ತಾಂಡಾಗಳಲ್ಲಿ ದೀಪೋತ್ಸವ ಅದ್ದೂರಿಯಾಗಿ ಜರುಗಿದೆ. ಸಿಟಿ ರವಿ ಬಂಧನ ಪ್ರಕರಣದಲ್ಲಿ ಕರ್ತವ್ಯ ಲೋಪದ ಕಾರಣಕ್ಕೆ ಅಮಾನತಾಗಿದ್ದ ಖಾನಾಪುರದ ಸಿಪಿಐ ಮಂಜುನಾಥ್ ನಾಯಕ್ ವಿಡಿಯೋ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಅಮಾನತು ಆದೇಶದ ಬಗ್ಗೆ ಇಲಾಖೆಯಲ್ಲಿ ನ್ಯಾಯ ಸಿಗುವ ಭರವಸೆ ಇದೆ. ಯಾರು ಖಾನಾಪುರ ಬಂದ್ ಹಾಗೂ ಸ್ಟ್ರೈಕ್ ಮಾಡಬೇಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸಿಪಿಐ ಮಂಜುನಾಥ್ ಅಮಾನತು ಖಂಡಿಸಿ ಬಿಜೆಪಿ ಸೇರಿ ವಿವಿಧ ಸಂಘಟನೆಗಳು ಇಂದು ಖಾನಾಪುರ ಬಂದ್ಗೆ ಘೋಷಣೆ ಕೊಟ್ಟಿತ್ತು.
ಅವರ ರಕ್ಷಣೆಗೋಸ್ಕರ ನಮ್ಮ ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದು, ಆ ಸಮಯದಲ್ಲಿ ಆದಂತಹ ಘಟನಾವಳಿಗೆ ಸಂಬಂಧಿಸಿದಂತೆ ನಾನು ಈಗಾಗಲೇ ನಮ್ಮ ಅಮಾನತು ಮಾಡಿದ್ದಾರೆ. ಈ ಬಗ್ಗೆ ಯಾವುದೇ ನಮ್ಮ ಸಾರ್ವಜನಿಕ ಖಾನಾಪುರ ಪೊಲೀಸ್ ಠಾಣೆ ಸಾರ್ವಜನಿಕರು ಯಾವುದೇ ಬಂದ್ ಅಥವಾ ಸ್ಟ್ರೈಕನ್ನು ದಯಮಾಡಿ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ನಮ್ಮ ಏನು ಅಮಾನತಾಗಿದೆ, ಈ ಬಗ್ಗೆ ನಾನು ನಮ್ಮ ಇಲಾಖೆಯಲ್ಲಿಯೇ ನನಗೆ ನ್ಯಾಯ ಸಿಗುವಂಥ ಒಂದು ಭರವಸೆ ಇದೆ. ನಾನು ಇಲಾಖೆಯಲ್ಲಿ ನ್ಯಾಯವನ್ನು ಪಡಿತೇನೆ. ದಯಮಾಡಿ ಯಾರು ಈ ಬಗ್ಗೆ ಯಾವುದೇ ಸ್ಟ್ರೈಕ್ ಅಥವಾ ಬಂದನ್ನು ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು.
ಎಂಎಲ್ಸಿ ಸಿಟಿ ರವಿ ವಿಚಾರಕ್ಕೆ ಮಡಿಕೇರಿಯಲ್ಲಿ ಸಂಸದ ಯದುವೀರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾರು ಏನ್ ಹೇಳಿದ್ರು ಎಂಬುದನ್ನ ಸಭಾಪತಿಗಳು ತೀರ್ಮಾನ ಮಾಡಬೇಕು, ಆದರೆ ಆ ರೀತಿಯ ಪದ ಬಳಕೆ ಆಗಿಲ್ಲ ಅಂತ ಸಭಾಪತಿ ಹೇಳಿದ್ದಾರೆ. ಸಿಟಿ ರವಿ ಅವರನ್ನ ಕಾನೂನು ಮೀರಿ ಬಂಧನ ಮಾಡಿದ್ರು ರಾಜ್ಯ ಸರ್ಕಾರದ ಪ್ರಭಾವ ಇಲ್ಲದ ಸಂಸ್ಥೆ ಈ ಪ್ರಕರಣದ ತನಿಖೆ ಮಾಡಬೇಕು ಅಂತ ಸಂಸದ ಯದುವೀರ್ ಆಗ್ರಹಿಸಿದ್ದಾರೆ.
100ಕ್ಕೆ 100 ಖಂಡಿಸ್ತೀವಿ. ಇದು ಏನೇ ಹೇಳಿರ್ಬೋದು, ಹೇಳಿಲ್ದೇ ಇರ್ಬೋದು, ಅದು ಸಭಾಪತಿಗಳು ತೀರ್ಮಾನ ಮಾಡಬೇಕಾಗಿದೆ. ಅವರು ಅದು ಏನೇನು ಮಾಹಿತಿ ಇರುತ್ತೆ, ಆ ಟೇಪ್ಗಳು ರೆಕಾರ್ಡಿಂಗ್ ಆಗಿರುತ್ತೋ, ಏನೇನಿರುತ್ತೆ ಅದನ್ನೆಲ್ಲನೂ ಕೂಡ ತಗೊಂಡು ಅವರು ತೀರ್ಮಾನ ಮಾಡಬೇಕಾಗಿದೆ, ಏನು ಹೇಳಿದಾರೋ ಇಲ್ವೋ ಅಂತ. ಅವರೇ ಸಹ ಕಾನೂನು ನಮ್ಮ ಕೈಯಲ್ಲಿ ತಗೊಂಡು ಕಾನೂನು ಮೀರಿ ಇಂಥವ್ರನ್ನ ಬಂಧನೆ ಮಾಡಿ ಇಡೀ ರಾತ್ರಿ ಎಲ್ಲೆಲ್ಲೋ ತಿರುಗಾಡಿ ಏನೇನೋ ಮಾಡಿರೋದು ಅದು ನಾವು ಖಂಡಿಸ್ತೀವಿ. ಅದ್ರ ಜೊತೆಗೆ ಈಗ ಸಭಾಪತಿಗಳು ಹೇಳಿದ್ದಾರೆ ಸ್ಪಷ್ಟವಾಗಿ, ಆ ಥರ ಏನು ನಮ್ಮ ರೆಕಾರ್ಡಿಂಗಲ್ಲಿ ಅಂಥ ಒಂದು ಪದಗಳು ಬಳಸಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಈ ಎಲ್ಲ ನೋಡ್ತಾ ಇಂಥ ಒಂದು ಟ್ರೀಟ್.
ಮೈಸೂರಿನ ಕೆಆರ್ಎಸ್ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಯದುವೀರ್ ಅಸಮಾಧಾನ ಹೊರಹಾಕಿದ್ದಾರೆ. ಮಡಿಕೇರಿಯಲ್ಲಿ ಮಾತನಾಡಿದ ಯದುವೀರ್, ಅರಸರ ಕಾಲದಿಂದಲೇ ಕೆಆರ್ಎಸ್ ರಸ್ತೆ ಅಂತ ಕರೆಯಲಾಗ್ತಾ ಇದೆ. ಈ ರೀತಿಯ ಬೆಳವಣಿಗೆಯಿಂದ ನಮಗೂ ದುಃಖ ಆಗುತ್ತೆ ಅಂತ ಸಂಸದ ಯದುವೀರ್ ಹೇಳಿದ್ದಾರೆ. ಸಿಎಂ ಪರ ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿರೋದು ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದ್ದಾರೆ.
ಇಂಥ ಒಂದು ಬೆಳವಣಿಗೆ ಬರುವಾಗ ನಮಗೂ ಕೂಡ ಒಂದು ರೀತಿ ನಮಗೂ ಕೂಡ ದುಃಖ ಉಂಟಾಗುತ್ತೆ. ಯಾಕಂದರೆ ಇದು ಹಿಂದಿನ ಪಾರಂಪರೆ, ಮೈಸೂರು ಅರಸರಿಂದನೇ ಇವತ್ತು ನಮ್ಮ ಮೈಸೂರು ಸಂಸ್ಥಾನ ಮತ್ತು ಇಡೀ ಹಳೆ ಮೈಸೂರು ಏನು ಭಾಗ ಇದೆ ಅಭಿವೃದ್ಧಿ ಆಗಿರೋದು. ಇಂಥ ಒಂದು ಕೆಲಸದ ಮೂಲಕ ನಮ್ಮೆಲ್ಲರಿಗೂ ಒಂದು ರೀತಿ ಏನು ಇತಿಹಾಸ ಇದೆ ಅದನ್ನ ಸ್ಮರಣೆ ಮಾಡಬೇಕಾಗಿರೋದು I think ಎಲ್ಲಕ್ಕಿಂತ ಮುಖ್ಯ. ಎಲ್ಲರಿಗೂ ತಮ್ಮ ಸ್ವಂತ, ತಮ್ಮ ವೈಯಕ್ತಿಕ ಅಭಿಪ್ರಾಯಗಳು ಎಲ್ಲರಿಗೂ ಇರ್ಬೋದು. ಬಹುಶಃ ಅವರಿಗೆ ಒಂದು ರೀತಿಯ ಅವ್ರು ಮೆಚ್ಚಿರ್ಬೋದು ಸಿದ್ದರಾಮಯ್ಯನವ್ರ ಕೆಲಸ. ಆದರೆ ನಾನು ನನ್ನ ಒಂದು ದೃಷ್ಟಿಯಲ್ಲಿ, ನನ್ನ ಪ್ರಕಾರ ಇದೇನು ಹಿಂದೆ ಮೈಸೂರು ಅರಸರ ಒಂದು ಹೆಸರು ಏನಿತ್ತು ಅದೇ ರೀತಿ ಆ ಪ್ರಿನ್ಸೆಸ್ ರೋಡ್ ಅಂತ ಎಂತ ಗುರುತಿಸಲಾಗಿದೆ, ಅದೇ ರೀತಿ ಮುಂದುವರಿಲಿ. ಸೊ ಇಂಥ
ಸಿಟಿ ರವಿ ಪ್ರಕರಣ ಸಿಐಡಿಗೆ ವಹಿಸಿದ ವಿಚಾರಕ್ಕೂ ಪ್ರತಾಪ್ ಸಿಂಹ ಪ್ರತಿಕ್ರಿಯೆ ನೀಡಿದ್ರು. ಸದನದ ಒಳಗೆ ನಡೆಯುವ ಘಟನೆಗೆ ಸ್ಪೀಕರ್ ಅವರೇ ಕಸ್ಟೋಡಿಯನ್, ಅವರ ನಿರ್ಣಯವೇ ಅಂತಿಮ. ಪ್ರಕರಣವನ್ನ ಸಿಐಡಿಗೆ ನೀಡುವ ಮೂಲಕ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅಂತ ಗುಡುಗಿದ್ದಾರೆ.
ಸದನದಲ್ಲಿ ನಡೆಯುವಂಥ ಘಟನೆಗಳ ಬಗ್ಗೆ ರೂಲಿಂಗ್ ಕೊಡಬೇಕಾದವರು ಸಭಾಧ್ಯಕ್ಷರಾಗಿರ್ತಾರೆ. ದಯವಿಟ್ಟು ಅವರ ಅವಗಾಹನೆಗೆ ತಂದು ಅವರ ವಿವೇಚನೆಗೆ ಅನುಗುಣವಾಗಿ ಅವರು ತೀರ್ಮಾನವನ್ನು ಕೈಗೊಳ್ತಾರೆ. ನೀವು ಎಲ್ಲೋ ಬೇರೆ ಸಾಮಾನ್ಯವಾದ ಸ್ಟೇಷನ್ ವ್ಯಾಪ್ತಿನಲ್ಲಿ ನಡೆದಿರುವಂಥ ಘಟನೆ ಥರ ಇದನ್ನು ಟ್ರೀಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ಕೆಟ್ಟ ಮೇಲ್ಪಂಕ್ತಿಯನ್ನು ನೀವು ಹಾಕೊಟ್ಟಂಗಾಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಕರ್ನಾಟಕದಲ್ಲಿ ಒಂದು ಕೆಟ್ಟ ರಾಜಕಾರಣದ ಪರಂಪರೆಗೆ ಇದು ದಾರಿ ಮಾಡಿಕೊಡುತ್ತೆ. ನಾನು ಸಿದ್ದರಾಮಯ್ಯ ಸಾಹೇಬರು ಭಾಳ ಸೀನಿಯರ್ ಮೋಸ್ಟ್ ಪಾಲಿಟಿಷಿಯನ್ ಇದ್ದೀರಿ. ನೀವು ಸದನವನ್ನು ಪ್ರವೇಶ ಮಾಡಿ 41 ವರ್ಷ ಆಯಿತು. ದಯವಿಟ್ಟು ಇಂಥದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತೇಳಿ.
ಸಿಟಿ ರವಿ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿರುವ ಆರೋಪಕ್ಕೆ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ತಿರುಗೇಟು ಕೊಟ್ಟಿದ್ದಾರೆ. ರವಿ ಅಣ್ಣ ಪರಿಷತ್ನಲ್ಲಿ ಅಶ್ಲೀಲ ಪದ ಹೇಳಿದ್ದಾರೋ ಬಿಟ್ಟಿದ್ದಾರೋ ಅದನ್ನ ನ್ಯಾಯಾಂಗ ತನಿಖೆ ಮಾಡುತ್ತೆ. ಅವರು ಅವಹೇಳನಕಾರಿ ಮಾತು ಆಡಿದ್ರೆ ಇವರಿಗೆ ಶಿಕ್ಷೆ ಆಗ್ಲಿ, ಇಲ್ಲ ಸುಳ್ಳು ಆಪಾದನೆ ಮಾಡಿರೋದಕ್ಕೆ ಇವರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ರು.
ಒಂದು ರವಿ ಅಣ್ಣ ಅಲ್ಲಿ ಹೇಳಿದಾರ ಇಲ್ವಾ, ನ್ಯಾಯಾಂಗ ಅದರ ತನಿಖೆ ಮಾಡಲಿ. ರವಿ ಅಣ್ಣವರು ಅಲ್ಲಿ ಹೇಳಿದಾರೋ ಬಿಡ್ತಾರೋ ಅದನ್ನು ನ್ಯಾಯಾಂಗ ತನಿಖೆ ಮಾಡುತ್ತೆ. ಹೇಳಿದ್ರೆ ಏನು ಶಿಕ್ಷೆ ಆಗ್ಬೇಕು ಅದಾಗುತ್ತೆ, ಹೇಳಿಲ್ಲ ಅಂದರೆ ಸುಳ್ಳು ಆಪಾದನೆ ಮಾಡಿರೋದಕ್ಕೆ ಇವ್ರಿಗೆ ಏನು ಶಿಕ್ಷೆ ದಂಡಿಸ್ಬೇಕು ವಿಧಿಸ್ಬೇಕು ಅದನ್ನು ವಿಧಿಸ್ಬೇಕು. ಒಂದು, ಅವ್ರು ಹೇಳಿದ್ರೋ ಬಿಟ್ರೋ ಒಂದೇ ಒಂದು ಕೆಟ್ಟ ಪದ ಬಳಕೆ ಅಂತ ಆರೋಪ ಕೊಟ್ಟಿರುವಂಥ ಇವರು ಯಾವೆಲ್ಲ ಸೆಕ್ಷನ್ ಹಾಕಿದ್ದಾರೆ, ಆ ರೀತಿ ಅರೆಸ್ಟ್ ಮಾಡೋದು ಕಾನೂನಾತ್ಮಕವಾ? ಅರೆಸ್ಟ್ ಮಾಡಿದ ನಂತರ ಪ್ರೊಸೀಜರ್ ಏನು? ಒಂದು.
ಮಡಿಕೇರಿ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ವಾಜಪೇಯಿ ಜಯಂತಿ ಆಚರಣೆ ಮಾಡಲಾಯಿತು. ವಾಜಪೇಯಿ ಅವರ 100ನೇ ಹುಟ್ಟುಹಬ್ಬದ ಹಿನ್ನೆಲೆ ಕಾರ್ಯಕ್ರಮ ಮಾಡಿದ್ದು, ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೂಡ ಭಾಗಿಯಾಗಿದ್ದರು. ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವರ್ಷ ದೇಶ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಗೆಲ್ರಿಗೂ ಸಂತೋಷದ ವಿಚಾರ. ಈ ಒಂದು ಸಂದರ್ಭದಲ್ಲಿ
ಜನ್ಮದಿನ.
ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಐಡಿಗೆ ಕೊಟ್ಟಿದ್ದು ಸರಿಯಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯ ಆಗಿದೆ. ಅದು ಈ ವಿಚಾರವನ್ನ ಎಲ್ಲರೂ ಕೂಡ ಟೀಕೆ ಮಾಡ್ತಿದ್ದಾರೆ. ರವಿಗೆ ನೋಟಿಸ್ ಕೊಡದೆ ಅರೆಸ್ಟ್ ಮಾಡಿ ಕಾಡು ಮೇಡು ಸುತ್ತಿಸುತ್ತಿದ್ದಾರೆ ಅನ್ನೋದು ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಇದೇ ವಿಚಾರ ಪ್ರಸ್ತಾಪ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
CID ಕೊಟ್ಟಿದ್ದು ಅಷ್ಟು ಸರಿ ಹೋಗ್ಲಿಕ್ಕಿಲ್ಲ. ಪೊಲೀಸ್ ಇಲಾಖೆಯ ಸಂಪೂರ್ಣ ವೈಫಲ್ಯವನ್ನು ಕಾಂಗ್ರೆಸ್ ಪಕ್ಷದ ಆದಿಯಾಗಿ ಎಲ್ಲರೂ ಕೂಡ ಟೀಕೆ ಮಾಡ್ತಾ ಇದ್ದಾರೆ. ರವಿಗೆ ನೋಟಿಸೇ ಕೊಡಲಿಲ್ಲ, ವಿಧಾನಸಭೆ ಇರಬೇಕಾದ್ರೇ ಅಲ್ಲೇ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಇಡೀ ರಾತ್ರಿ ಕಾಡು ಮೇಡು ಗುಡ್ಡಗಳಲ್ಲಿ ಸುತ್ತಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಸೆಕ್ಯೂರಿಟಿ ಬೇಕು ಅನ್ನೋಂಥ ಉದ್ದೇಶದಿಂದ ಕಾಡು ಮೇಡು ಗುಡ್ಡದಲ್ಲಿ ತಗೊಂಡೋಗಿ ಕೂರಿಸಿದ್ರಂತೆ. ಇನ್ಮೇಲೆ ಯಾವ್ಯಾವ ವ್ಯಕ್ತಿಗಳಿಗೆ ಸೆಕ್ಯೂರಿಟಿ ಬೇಕೋ ಅವರೆಲ್ಲರನ್ನೂ ಕಾಡು ಮೇಡು ಈ ಒಂದು ಗುಡ್ಡಗಳಿಗೆ ಕರ್ಕೊಂಡೋಗಿ ಅಲ್ಲಿ ಸೆಕ್ಯೂರಿಟಿ ಕೊಡೋದು ಸೂಕ್ತವೇನೋ ಅಂತ ಒಂದು ಕಾನೂನು ತಂದುಬಿಡ್ಲಿ. ಈ ಪ್ರಕರಣ.